Audio Jungle. Sakleshpur ತಾಲೂಕಿನ ಕ್ಯಾಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕ್ಯಾಮನಹಳ್ಳಿ ನ್ಯಾಯಬೆಲೆ ಅಂಗಡಿಯಲ್ಲಿ ಗ್ರಾಹಕರಿಗೆ ಸರಿಯಾದ ರೀತಿ ಪಡಿತರ ವಿತರಣೆಯಾಗುತ್ತಿಲ್ಲ ಎಂದು ಗ್ರಾಮಸ್ಥರು ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಬೆಳಿಗ್ಗೆ 10:30ರಿಂದ ಮಧ್ಯಾಹ್ನದವರೆಗೂ ತಹಶೀಲ್ದಾರ್ ಸ್ಥಳಕ್ಕೆ ಬರುವವರೆಗೂ ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ತಹಶೀಲ್ದಾರ್ ಅರವಿಂದ್ ರವರು ಪ್ರತಿಭಟನೆ ನಡೆಯುತ್ತಿರುವ ಸ್ಥಳಕ್ಕೆ ಆಗಮಿಸಿ ಗ್ರಾಹಕರ ಕುಂದುಕೊರತೆಗಳನ್ನು ವಿಚಾರಿಸಿದರು. ಆಹಾರ ಇಲಾಖೆ ಅಧಿಕಾರಿಯೊಂದಿಗೆ ಮಾತನಾಡಿ ಕೂಡಲೇ ನ್ಯಾಯಬೆಲೆ ಅಂಗಡಿಯನ್ನು ಸೋಮವಾರದವರೆಗೆ ಬಂದ್ ಮಾಡಿ ತನಿಖೆ ನಂತರ ಪಡಿತರವನ್ನು ವಿತರಣೆ ಮಾಡುವುದಾಗಿ ತಿಳಿಸಿದರು. ಸ್ಥಳೀಯ ಗ್ರಾಮಸ್ಥರು ಆಗ್ರಹಿಸಿ ಬೇರೆ ತಾಲೂಕಿನವರ ಹೆಸರಿನಲ್ಲಿ ಪರವಾನಗಿ ಲೈಸೆನ್ಸ್ ಇದ್ದು ಸ್ಥಳೀಯ ಒಬ್ಬ ವ್ಯಕ್ತಿ ಹೆಬ್ಬೆಟ್ಟು ಗುರುತು ನಕಲು ಮಾಡಿ ಈ ನ್ಯಾಯಬೆಲೆ ಅಂಗಡಿಯನ್ನು ನಡೆಸುತ್ತಿದ್ದಾರೆ. ಸರಿಯಾದ ಪ್ರಮಾಣದಲ್ಲಿ ಪಡಿತರ ವಿತರಣೆಯಾಗುತ್ತಿಲ್ಲ ಹಾಗೂ ಅಂತ್ಯೋದಯ ಅನ್ನ ಯೋಜನೆ ಪಡಿತರ ಕಾರ್ಡಿಗೂ ಸಹ ಕಡಿಮೆ ಪಡಿತರ ವಿತರಣೆ ಮಾಡುತ್ತಿದ್ದು, ಇದುವರೆಗೂ ನಮಗೆ ಅಂತ್ಯೋದಯ ಕಾರ್ಡಿಗೆ ಹಾಗೂ ಬಿಪಿಎಲ್ ಕಾರ್ಡಿಗೆ ಸಿಗಬೇಕಾದ ಸರಿಯಾದ ಪ್ರಮಾಣದ ಪಡಿತರ ಸಿಕ್ಕಿರುವುದಿಲ್ಲ ಎಂದು ಸ್ಥಳೀಯರು ದೂರಿರುತ್ತಾರೆ. ಆದ ಕಾರಣ ಬೇರೆ ಜಿಲ್ಲೆಯವರ ಪರವಾನಗಿ ಲೈಸೆನ್ಸ್ ರದ್ದುಪಡಿಸಿ ಸ್ಥಳೀಯ ಸಂಘ ಸಂಸ್ಥೆಗಳ ಹೆಸರಿನಲ್ಲಿ ಬದಲಿ ಲೈಸೆನ್ಸ್ ನೀಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಹಾಗೂ ಅಂತ್ಯೋದಯ ಅನ್ನ ಯೋಜನೆ ಪಡಿತರ ಕಾರ್ಡಿಗೂ ಸಹ ಕಡಿಮೆ ಪಡಿತರ ವಿತರಣೆ ಮಾಡುತ್ತಿದ್ದು, ಇದುವರೆಗೂ ನಮಗೆ ಅಂತ್ಯೋದಯ ಕಾರ್ಡಿಗೆ ಸಿಗಬೇಕಾದ ಸರಿಯಾದ ಪ್ರಮಾಣದ ಪಡಿತರ ಸಿಕ್ಕಿರುವುದಿಲ್ಲ ಎಂದು ಸ್ಥಳೀಯರು ದೂರಿರುತ್ತಾರೆ.
ಇದು ನಮ್ಮ ಕ್ಯಾಮನಹಳ್ಳಿ ಪಂಚಾಯತ್ ನ್ಯಾಯಬೆಲೆ ಅಂಗಡಿಯಲ್ಲಿ ನಾನು ಮೊಟ್ಟ ಮೊದಲಾಗಿ ಹೇಳೋದು, ಮುಖ್ಯ ಕಾರಣ ಇದಕ್ಕೆ ಅಧಿಕಾರಿಗಳು ಈ ವ್ಯವಸ್ಥೆಯನ್ನು ಸರಿಪಡಿಸ್ತಿಲ್ಲ ಮೊದಲಿಂದ ಕೂಡ. ಏನಂತೇಳಿದರೆ, ಒಂದು ನ್ಯಾಯಬೆಲೆ ಅಂಗಡಿ ಹೇಗೆ ನಡೆಯುತ್ತೆ, ಅದಕ್ಕೆ ಕಾನೂನಾತ್ಮಕ ಸರಿ ಇದೆಯೋ ಇಲ್ಲವೋ ಅಂತ ಅದನ್ನು ಮೊಟ್ಟ ಮೊದಲಾಗಿ ಪರಿಶೀಲನೆ ಮಾಡಬೇಕು. ಇಡೀ ತಾಲೂಕಲ್ಲಿ ಎಲ್ಲ ಕಡೆ ಇದೆ, ನಡ್ಕೊಂಡು ಬರ್ತದೆ. ಕೆಲವು ಕಡೆ ಬಂದಿರ್ಬೋದು, ಸರಿಪಡಿಸಿರ್ಬೋದು. ಈ ನ್ಯಾಯಬೆಲೆ ಅಂಗಡಿ ಈಗ ಯಾರು ನಡೆಸ್ತಾ ಇದ್ದಾರೆ ಅವ್ರ ಹೆಸರಲ್ಲಿ ಇಲ್ಲ, ಬೇರೆ ತಾಲೂಕಿನವ್ರ ಹೆಸರಲ್ಲಿದೆ.
ಯಾಕೆ ಅಂತ?
ಯಾಕಂದ್ರೆ ಗೊತ್ತಿಲ್ಲ.
ಹ್ಞೂ
ಇನ್ಸ್ಪೆಕ್ಟರ್ ತಗ ಹೋದ್ರೆ ನಾಳೆ ಬರುತ್ತೆ, ನಾಳೆ ಬರುತ್ತೆ, ನಾಡ್ದು ಬರುತ್ತೆ ಅಂತಾರೆ.
ಹ್ಞೂ ಹ್ಞೂ
8 ವರ್ಷ ಆಯ್ತು ಬಂದಿಲ್ಲ.
8 ವರ್ಷ ಆದರೂ ನಮಗೆ ಕಾರ್ಡು ಕೊಟ್ಟಿಲ್ಲ.
ನೀವು ಎಷ್ಟು ವರ್ಷದಿಂದ?
ಇಲ್ಲ, ತಗೊಂಡಿಲ್ಲ. 8 ವರ್ಷದಿಂದ ತಗೊಂಡಿಲ್ಲ.
ಓಕೆ. ಆಮೇಲೆ ಈಗ ನಿಮ್ಮದು ಲ್ಯಾಂಡ್ ಏನೋ ಇದೆಯಾ?
ಲ್ಯಾಂಡ್ ಇದೆ, 1.5 ಎಕರೆ ಗದ್ದೆ ಇದೆ.
ಏನಿಲ್ಲ.
ಹ್ಞೂ ಅದು ಅದ್ರ ಮೇಲೆ ಏನೋ ಕ್ಯಾನ್ಸಲ್ ಆಗಿಲ್ಲ?
ಇಲ್ಲ, 4 ಎಕರೆ ತೋಟ ಇದೆ, ನಾವು ಜಂಟಿಲಿ ಇದ್ದೇವೆ.
ಹ್ಞೂ
ಅದೇ 8 ಎಕರೆ ಜಮೀನಿದ್ದವ್ರಿಗೆ, 20 ಎಕರೆ ಜಮೀನಿದ್ದವ್ರಿಗೆ
ಹ್ಞೂ
BPL ಕೊಟ್ಟಿದ್ದಾರೆ.
ಹ್ಞೂ
ಅದಕ್ಕೆ 400 ಮಟ್ಟ ಕಾಯ ಕುಯ್ಯರಿಗೆ ಕೊಟ್ಟಿದ್ದಾರೆ.
400 ಮಟ್ಟ ಹಾಕ್ಬಿದ್ದಾರೆ ಅವರು.
ಹ್ಞೂ
ಅದಕ್ಕೆ ಕ್ರಮ ಯಾವ ಯಾವ ರೀತಿ ತಗೊಂಡು
ಹ್ಞೂ ಅದು ನಿಮಗೆ ಕೊಟ್ಟಿಲ್ಲ?
ನಾವು ಕೊಟ್ಟಿಲ್ಲ.
ಹ್ಞೂ
ಇಲ್ಲಿ ಬಂದು ಭಾಸ್ಕರ್ ಹೇಳಿದ್ರೆ, ಭಾಸ್ಕರ ಫುಡ್ ಇನ್ಸ್ಪೆಕ್ಟ್ರ್ ಹೇಳಿ, ಫುಡ್ ಇನ್ಸ್ಪೆಕ್ಟ್ರು ಇವ್ರ ಹತ್ರ ಸೈನ್ ಹಾಕಿ ಅಂತ, ಇವರು ಅವ್ರದ್ದು ಸೈನ್ ಆಗ್ಬೇಕು ಅಂತ ಅಷ್ಟೇ ಹೇಳ್ತಾರೆ.
ಈ ಸಂದರ್ಭದಲ್ಲಿ ಪ್ರಸಾದ್ ರಕ್ಷಿತಿ ರಂಗಕರ್ಮಿ ನಿರ್ದೇಶಕರು ಬೆಳ್ಳೆಕೆರೆ, ಗ್ರಾಮಸ್ಥರಾದ ದೇವೇಗೌಡರು, ಧನಂಜಯ್, ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಧನಂಜಯ್, ಗ್ರಾಮಾಂತರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್, ಗ್ರಾಮಸ್ಥರಾದ ದೇವೇಗೌಡ, ವಿನಯ್, ಗೋಪಾಲಣ್ಣ, ಪ್ರಸಾದ್, ಗಿರೀಶ್, ಜೀವನ್, ಕಿಶೋರ್, ಸುಧೀರ್, ಕರವೇ ಪ್ರವೀಣ್ ಶೆಟ್ಟಿ ಬಣದ ಪದಾಧಿಕಾರಿಗಳು, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಇತರರು ಹಾಜರಿದ್ದರು. ರಮೇಶ್, TV 46 Malenadu news, Sakleshpur.